ಇಳಕಲ್ ತಾಲೂಕಿನ ಹಿರೇ ಓತಗೇರಿ ಹಾಗೂ ವಜ್ಜಲ ಸದ್ಭಕ್ತರ ಆರಾಧ್ಯ ದೇವತೆ ಶ್ರೀ ಮಾತೆ ಮಾಳಿಮಂಗಮ್ಮ ದೇವಿಯ ನಾಲ್ಕನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ಬೆಳಿಗ್ಗೆ ಹಿರೇ ಓತಗೇರಿ ಗ್ರಾಮದಿಂದ ಶ್ರೀಮಾತೆ ಮಾಳಿಮಂಗಮ್ಮ ದೇವಿಯ ಬೆಳ್ಳಿ ಮೂರ್ತಿಯ ಮೆರವಣಿಗೆ ಅದ್ದೂರಿಯಾಗಿ ಗ್ರಾಮದಿಂದ ಹೊರಟು ಟ್ರ್ಯಾಕ್ಟರ್ ಮೂಲಕ ದೇವಸ್ಥಾನಕ್ಕೆ ತೆರಳಿ ಉಡಿ ತುಂಬಿ ಅಮ್ಮನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ಜಾತ್ರಾ ಮಹೋತ್ಸವಕ್ಕೆ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಕಾಶಪ್ಪನವರ್ ಆಗಮಿಸಿ ಅಮ್ಮನ ಆಶೀರ್ವಾದವನ್ನು ಪಡೆದುಕೊಂಡರು. ನಂತರ ವೇದಿಕೆ ಮೇಲಿದ್ದ ಎಲ್ಲ ಗ್ರಾಮಸ್ಥರು, ಗುರು ಹಿರಿಯರ ಸಮ್ಮುಖದಲ್ಲಿ ಶಾಸಕರಿಗೆ ಸನ್ಮಾನಿಸಲಾಯಿತು. ಅದೇ ರೀತಿ ವೀಣಾ ಕಾಶಪ್ಪನವರಿಗೆ ಮಹಿಳೆಯರಿಂದ ಸನ್ಮಾನಿಸಲಾಯಿತು. ನಂತರ ಸದ್ಭಕ್ತರನ್ನು ಉದ್ದೇಶಿಸಿ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಹಾಗೂ ವೀಣಾ ಕಾಶಪ್ಪನವರ್ ಮಾತನಾಡಿದರು.
ಮಾಳೆ ಮಂಗಮ್ಮ ದೇವಿಯ ಈ ಒಂದು ಅದ್ಭುತವಾದ ಒಂದು ಪ್ರದೇಶ, ಬಹಳ ಪವಿತ್ರವಾದ ಕ್ಷೇತ್ರ. ಬಹುತೇಕ ಈ ಒಂದು ಪ್ರದೇಶದಲ್ಲಿ ನಿನ್ನೆ ಹಿರೇಕೊಡಗಲಿಯವರು ಬಂದಿದ್ರು ಮತ್ತು ವಜ್ಜಲ್ದವರು ಕೂಡ ಬಂದಿದ್ರು. ಇಲ್ಲಿ ಒಂದು ಸಮುದಾಯ ಭವನ ಆಗ್ಬೇಕು, ಇಲ್ಲಿ ಸುಂದರವಾದ ಒಂದು ಮಂದಿರವನ್ನು ಕಟ್ಟಬೇಕು ಅಂತೇಳಿ ನನಗೆ ಒಂದು ಸಂಕಲ್ಪವನ್ನು ಇಟ್ಟಿದ್ದಾರೆ. ಬಹುತೇಕ ನಾನೆಲ್ಲ ಭಕ್ತಾದಿಗಳು ತಾವೆಲ್ಲ ಸಂಕಲ್ಪವನ್ನು ಇಟ್ಕೊಂಡಿದ್ದೀರಿ. ಈ ಒಂದು ಭೂಮಿಯನ್ನ ತಾವು ಒಂದು ಕಮಿಟಿಯನ್ನು ಮಾಡಿ ಇದು ದಾನಪತ್ರ ಆಗ್ಬೇಕು. ಯಾಕಂದ್ರೆ ಇದು ವೈಯಕ್ತಿಕವಾಗಿ ಯಾರೋ ಒಬ್ಬರ ಹೆಸರಲ್ಲಿ ಇದೆ ಅಂತ ಹೇಳಿ ನಾನು ಕೇಳಿದೆ. ಅದಕ್ಕೆ ನಾನು ಈಗಾಗಲೇ ಸೂಚನೆ ಕೊಟ್ಟಂತೆ ತಾವು ಈ ಭೂಮಿಯನ್ನ ಯಾರಾದ್ರೂ ದಾನಪತ್ರವನ್ನು ಮಾಡಿಕೊಂಡು ಇದಕ್ಕೊಂದು ಸಮಿ ಸಮಿತಿಯನ್ನ ಮಾಡಿಕೊಂಡ್ರೆ ಬಹುತೇಕ ನಾನು ಬರೋ ವರ್ಷದಲ್ಲಿ ಮುಂದಿನ ವರ್ಷ ಇದೇ ಮಾಳಿ ಮಂಗಳಮ್ಮ ದೇವಿಯ ಜಾತ್ರಾ ಮೂಲ ದೇವಸ್ಥಾನ ಹಾಗೂ ಒಂದು ಸಮುದಾಯ ಭವನವನ್ನು ನೀವೆಲ್ಲ ಒಂದು ವಾರದೊಳಗೆ ನೀವು ಇದನ್ನ ಸರಿ ಮಾಡ್ಕೊಂಡು ಬಂದ್ರೆ ಬರೋ ವರ್ಷದಲ್ಲಿ ನಾನು ಒಂದು ದೇವಸ್ಥಾನವನ್ನು, ಒಂದು ಸಮುದಾಯ ಭವನವನ್ನು ಉದ್ಘಾಟನೆ ಮಾಡ್ತೀನಿ. ಯಾಕಂದ್ರೆ ಮಾಳಿ ಮಂಗಳಮ್ಮ ದೇವಿಯ ಆಶೀರ್ವಾದ ನನಗೂ ಕೂಡ ಆಗಿದೆ ಅನ್ನೋ ಮಾತನ್ನು ಇವತ್ತು ಸತ್ಯವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಬಹುತೇಕ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ಮಾಳಿ ಮಂಗಳಮ್ಮ ದೇವಿಯ ಆಶೀರ್ವಾದದಿಂದಲೇ ನಾನು ಮತ್ತೆ ಶಾಸಕನಾಗಿ ಬಂದಿದ್ದೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಆ ಒಂದು ಕೆಲಸವನ್ನ ತಾವು ಮಾಡ್ರಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಮಾಳಿ ಮಂಗಳಮ್ಮ ದೇವಿಯಲ್ಲಿ ಆಯ್ತು, ನೀನು ಬ್ರಿಡ್ಜು, ರಸ್ತಾ, ನೀನ್ ತಡಗವಾಡಿ, ಈ ಏನೈತಿ ಟ್ರಸ್ಟ್ ಕಮಿಟಿ ಮಾಡ್ಕೊಂಡು ಬಾ, ಇದನ್ನು ಸುಂದರವಾಗಿ ಮಾಡಿಕೊಡೋಣ, ಮುಂದಿನ ವರ್ಷ ಉದ್ಘಾಟನೆ ಮಾಡೋಣ. ಅದಕ್ಕೆ ತಾವೆಲ್ಲ ಅದಕ್ಕೆ ತಯಾರಿ ಮಾಡಿಕೊಡ್ರಿ ಅನ್ನೋ ಮಾತನ್ನು ಹೇಳಿ ತಮಗೆಲ್ಲ.
ಬಹಳ ಪ್ರೀತಿಯಿಂದ ಪ್ರತಿ ಸರಿ ಬರ್ಮಾಡ್ಕೋತೀರಿ. ಹೋದ್ ಸರಿ ಒಂದ್ ಸರಿ ತಪ್ಸೀನಿ, ಕಳೆದ ಆದ್ರೂ ಹಿಂದಿನ ಸರಿ ಬಂದಿದ್ವಿ. ಈಗೂ ಬರ್ತೀನಿ ಅಂದ್ರೆ ಕೇಳಂಗಿಲ್ಲ, ಒಂದು ನೂರ್ ಫೋನ್ ಹೊಡೆದಾರೆ. ಅವ್ರಿಗೆ ಖಾತ್ರಿ ಇಲ್ಲ, ಯಾಕಂದ್ರೆ ಮೇಡಮ್ ಅವರು ಜಿಲ್ಲೆದಾಗ ಬರೇ ತೇರದಾಳ ಜಮಖಂಡಿ ಇರ್ತಾರೆ, ನಮ್ಮ ತಾಲೂಕಿಗೆ ಒತ್ತು ಕೊಡಲ್ಲ ಅನ್ನೋದು ಅವ್ರ ತಲೆಗೆ. ಇವತ್ತು ಹಂಗೇನಿಲ್ಲ, ಪ್ರತಿ ಒಂದು ಕಡೆನೂ ಹೋಗ್ತೀನಿ, ಆದಷ್ಟು ಪ್ರಯತ್ನ ಮಾಡಿ ಎಲ್ಲ ಹತ್ರನೂ ಯಾವ ಕಾರ್ಯಕ್ರಮಕ್ಕೆ ಕರೆದಿರ್ತಾರೆ ಮುಟ್ಟುವಂತ ಪ್ರಯತ್ನವನ್ನ ಮಾಡ್ತೀನಿ. ಇವತ್ತು ಮಾಳಿ ಮಂಗಮ್ಮನ ಒಂದು ಅದ್ದೂರಿಯಾದಂತ ಜಾತ್ರೆ ಆಗೈತಿ. ಕಳೆದ ಬಾರಿಕಿನ ಹೆಚ್ಚು ಜನಸಂಖ್ಯೆ ಈ ಸರಿ ಸೇರೈತಿ ಅಂದ್ರೆ ಆ ತಾಯಿಯ ಕೃಪಾ ಕಟಾಕ್ಷ, ಆ ತಾಯಿಯ ಮಹಿಮೆ ಯಾವ ರೀತಿ ಇರ್ಬೋದು ಅಂತೇಳಿ ನಾವ್ ಇಷ್ಟ್ರ ಮೇಲೆ ಅರ್ಥ ಮಾಡ್ಕೋಬೇಕು. ಆ, ಬಹಳ ಸರಿ ಹೇಳ್ತಿರ್ತಾರೆ ನಮ್ಮೆಲ್ಲ ಹಿರಿಯರು, ಇಲ್ಲಿಗೆ ಬೀದಿ ಒಂದು ದೀಪ ಹಾಗೂ ಎಲೆಕ್ಟ್ರೋ ಎಲೆಕ್ಟ್ರಿಸಿಟಿ ಅಳವಡಿಸ್ತಾರೆ ನೀವೇ ಮೇಡಮ್ ಅಂತ. ನಾನಲ್ಲ, ಆ ತಾಯಿ ಸಂಕಲ್ಪ ನನ್ ಕೈಯಿಂದ ಮಾಡಿಸ್ಬೇಕು ಅನ್ನೋದಿತ್ತು, ಅದಾಗೈತೆ ಅಷ್ಟೇ, ನನ್ನಿಂದ ಅಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅವ್ರ ಸಂಕಲ್ಪ ಇಂತ ನನ್ನ ಭಕ್ತಿಯಿಂದ ಇಂಥ ಕೆಲಸ ಆಗ್ಬೇಕು ಅಂತೇಳಿ ಅದಾಗಿದೆ ಅಷ್ಟೇ. ಆದ್ರೆ ಹೆಂಗೆ ಬೆಳಕು ಆಗೈತಿ ನಿಮ್ ಜೀವನದಲ್ಲಿ ಅದೇ ರೀತಿ ಬೆಳಕನ್ನ ನೀಡ್ಲಿ ಮಾಳಿಗೆ ಮಂಗಮ್ಮ ಅಂತೇಳಿ ಬೇಡ್ಕೊಳ್ತಾ, ಎಲ್ಲ ಅಂಧಕಾರವಾದಂತ ಬದುಕಿನಲ್ಲಿ ಕತ್ತಲೆ ತುಂಬಿದಂತ ಜೀವನದಲ್ಲಿ ಬೆಳಕನ್ನ ನೀಡ್ಲಿ. ವಿಶೇಷವಾಗಿ ರೈತರಿಗೆ ಮುಂಬರುವಂತ ಮುಂಗಾರು ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ಬೇಡ್ಕೋತೀನಿ. ಮಾಳಿ ಮಂಗಮ್ಮನಲ್ಲಿ ಆ ನಾನು ಇದನ್ನ ವಿಶೇಷವಾಗಿ ಬೇಡ್ಕೋತೀನಿ. ಯಾಕಂದ್ರೆ ಈ ಬಹಳ ಕಷ್ಟದಲ್ಲಿದ್ದಾರೆ ನಮ್ಮ ರೈತರೆಲ್ಲ, ಹಿಂಗಾರು ಹೋಗೈತಿ, ಮುಂಗಾರು ಹೋಗೈತಿ, ಬಹಳ ಕಷ್ಟದಲ್ಲಿದ್ದಾರೆ. ಮುಂಬರುವಂತ ಮುಂಗಾರಾದ್ರೂ ಒಳ್ಳೆ ಮಳೆ ಬೆಳೆಯನ್ನ ಆಗಿ ಆ ಸಂತೃಷ್ಟಿಯಿಂದ ಸಮೃದ್ಧಿಯನ್ನ ಇಡ್ಲಿ ಈ ಭಾಗದಲ್ಲಿ ತಾಯಿ ಅಂತ ಹೇಳ್ತಾ, ಆ ತಾಯಿಗೆ ಆದಷ್ಟು ಸೇವೆಗಳನ್ನ ನಾವೆಲ್ಲರೂ ಭಕ್ತಾದಿಗಳು ಮಾಡೋಣ ಅಂತೇಳಿ.